ಕಾರುಣ್ಯ ಲಾವಣ್ಯ ಅಖಿಲಾಂಡೇಶ್ವರಿ, ಕಾರುಣ್ಯ ಲಾವಣ್ಯ ಧರ ಪಾಹಿ ಮಾಂ ಪಾಹಿ ಮಾಂ. ಮೋಹನ ವಿಠಲದಾಸ ಮೋಹಕ ಮಾಯ ಮೋಹ ಭಂಜಕ ಮೋಹ ಭಂಜಕ ಪಾಹಿ ಮಾಂ.
ಪರಂ ಪದಂ ಯಥಾ ಪಶ್ಯಂತಿ ಸೂರಯಃ ದಿವೇವ ಚಕ್ಷುರಾತತಂ ಪನ್ಯಭೋಜಾಕೃಪಾಕಂ ಸವಿಂದತ ಕೃಷ್ಣಾರ್ಯಃ ಪರಂ ಪದಂ ಶ್ರೀ ಸೀತಾಲಕ್ಷ್ಮಣ ನಮಸ್ಕಾರ.
ಸಂಜೀವನ ಗಿರಿಧರ ಪಾಹಿ ಮಾಂ ಪಾಹಿ ಮಾಂ.
ಇಷ್ಟಾರ್ಥ ಫಲಸಿದ್ಧಿರಸ್ತು ತಥಾಸ್ತು.
ಪಾಹಿ ಪಾಹಿ ರಾಮದೂತ ಪಾಹಿ ಹನುಮಂತ, ಪಾಹಿ ಪಾಹಿ ರಾಮದೂತ ಪಾಹಿ ಹನುಮಂತ,
ನಡೀರಪ್ಪ, ದಯವಿಟ್ಟು ನಡೀರಿ, ಬಿಡಿ.
ಪಾಹಿ ಪಾಹಿ ರಾಮದೂತ ಪಾಹಿ ಹನುಮಂತ, ಪಾಹಿ
ಬನ್ನಿ, ಈ ಕಡೆ ಬನ್ನಿ, ಕಾಯಿದಾರ ಈ ಕಡೆ ಬನ್ನಿ.
ಪಾಹಿ ಪಾಹಿ ವಾರದೀಶ ಪಾಹಿ ಪಾತಕ ವಿನಾಶ, ಪಾಹಿ ಪಾಹಿ ಸ್ವಪ್ರಕಾಶ ಪಾಹಿ ಸುರಭಕ್ಷ ಪೋಷ ಪಾರಿಶ, ಪಾಹಿ ಪಾಹಿ ರಾಮದೂತ ಪಾಹಿ ಹನುಮಂತ, ಪಾಹಿ ಪಾಹಿ ವಿದಿತ ಮಾಯ ಪಾಹಿ ಸಂಜೀವರಾಯ, ಪಾಹಿ ವಿದಿತ ಮಾಯ ಪಾಹಿ ಸಂಜೀವರಾಯ, ಪಾಹಿ ಪಾಹಿ ANJANEYA ಪಾಹಿ ವಿಕರಾಂಗ.
Hare Srinivasa, Hare Srinivasa. ದೇವದೇವಂ ಭಜೆ ದಿವ್ಯ ರಾವಣಾಸುರವೈರಿ ರಘುಪುಂಗವಂ ರಾಮಂ ದಿವ್ಯ ರಾವಣಾಸುರವೈರಿ. ರಾಜವರಶೇಖರಂ ರವಿಸುತ ಸುಧಾಕರಂ ರಾಜವರಶೇಖರಂ ರವಿಸುತ ಸುಧಾಕರಂ ಆಜಾನುಬಾಹುಂ ನಾಗಕಾಯಂ ರಾಜವರಶೇಖರಂ ರವಿಸುತ ಸುಧಾಕರಂ ಪಾದಕಾಯಂ ರಾಜಾರಿ ಕೋದಂಡ. ರಾಜಾರಿ ಕೋದಂಡ ರಾಜದೀಕ್ಷಾ ಗುರು ರಾಜಾರಿ ಕೋದಂಡ ರಾಜದೀಕ್ಷಾ ಗುರು ರಾಜೀವಲೋಚನಂ ರಾಮಚಂದ್ರಂ ರಾಜೀವಲೋಚನಂ ರಾಮಚಂದ್ರಂ ರಾಮಂ ರಾವಣಾಸುರವೈರಿ ರಘುಪುಂಗವಂ ಭಕ್ತಜಾತನ ವಿನುತ ಪರಮನಾರಾಯಣ
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತು MULBAGAL ನಗರದ ಅರ್ಜುನ ಪ್ರತಿಷ್ಠಿತ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಮುಕ್ಕೋಟಿ ದ್ವಾರಸಿ, ವೈಕುಂಠ ದ್ವಾರಸಿ ಅಂತ ಕರೀತಾರೆ. ಅತ್ಯಂತ ಪವಿತ್ರವಾದಂಥ ದಿನ. ಇವತ್ತಿನ ದಿವಸ ಸ್ವರ್ಗದಲ್ಲಿ 33 ಕೋಟಿ ದೇವತೆಗಳು ಕೂಡ ಶ್ರೀಮನ್ನಾರಾಯಣನ ಮಹಾವಿಷ್ಣುವಿನ ದರ್ಶನ ಮಾಡಲಿಕ್ಕೆ ಕಾಯ್ತಾ ಇರ್ತಾರೆ. ಇವತ್ತು ಅತ್ಯಂತ ಪವಿತ್ರವಾದಂಥ ದಿನ. ನಿನ್ನೆ ಎಲ್ಲ ಕೂಡ ಉಪವಾಸ ವ್ರತ ಮಾಡಿ ಇವತ್ತು ಬೆಳಗ್ಗೆಯೇ ಉಪವಾಸವನ್ನು ತ್ಯಜಿಸಿ ಪಾರ್ವಣ ಮಾಡ್ತಕ್ಕಂಥ ದಿನ. ಇವತ್ತು ದೇವರ ದರ್ಶನ ಮಾಡಿ ದೇವರ ತೀರ್ಥ ತೆಗೆದುಕೊಂಡು ತದನಂತರ ಏನಾದರೂ ಆಹಾರವನ್ನು ತೆಗೆದುಕೊಳ್ತಕ್ಕಂಥದ್ದು ದಿನ. ಅಂಥ ಪವಿತ್ರವಾದ ದಿನ ಇವತ್ತು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವೈಭವೋಪೇತವಾಗಿ ಈ ಶ್ರೀ ಭೂವೈಕುಂಠವೇ ಇಲ್ಲಿ ಇಳಿದು ಬಂದಿರೋ ತರಹ ಇಲ್ಲಿ ಅನೇಕ ವಿಧ ವಿಧವಾದಂಥ ಪುಷ್ಪಗಳ ಅಲಂಕಾರ ಜನರ ಮೈ ಮನಸ್ಸನ್ನು ಆಕರ್ಷಿತಗೊಳಿಸುವ ಹಾಗಿದೆ. ಬೆಳಗ್ಗಿಂದಲೂ ಕೂಡ ಸುಮಾರು ಸಾವಿರಾರು ಜನ ಇವತ್ತು ದೇವರ ದರ್ಶನ ಮಾಡಿ ಈ ಭೂವೈಕುಂಠವನ್ನು ಎಲ್ಲರೂ ಕೂಡ ಆನಂದದಿಂದ ನೋಡ್ತಾ ಇದ್ದಾರೆ. ಇವತ್ತು ಬೆಳಗಿನ ಜಾವ 5 ಗಂಟೆಗೆ ಚಕ್ರಸ್ನಾನವಾದ ನಂತರ ಸೀತಾರಾಮ ಲಕ್ಷ್ಮಣಸ್ವಾಮಿ ಉತ್ಸವ ಮೂರ್ತಿಗಳು ಇವತ್ತು ವೈಕುಂಠ ದ್ವಾರದಲ್ಲಿ ವಿಜಯ ಮಾಡಿ ಅಲ್ಲಿ ದೇವರ ದರ್ಶನಕ್ಕೆ ಅನುವು ಮಾಡಿಕೊಡಲಾಯಿತು ಭಕ್ತಾದಿಗಳಿಗೆ. ಬಂದ ಭಕ್ತಾದಿಗಳು ಸೀತಾರಾಮ ಲಕ್ಷ್ಮಣನ ವೈಕುಂಠ ಮಂಟಪದಲ್ಲಿ ನೋಡಿ ಹಾಗೆ ವೈಕುಂಠ ದ್ವಾರದಲ್ಲಿ ಹೋಗಿ ಶ್ರೀ ಗೋವಿಂದರಾಜ ಸ್ವಾಮಿಯವರ ದರ್ಶನ ಮಾಡಿಕೊಂಡು ತದನಂತರ ವರದರಾಜ ಸ್ವಾಮಿಯವರ ದರ್ಶನ ಹಾಗೂ ಶ್ರೀ ಆಂಜನೇಯ ಸ್ವಾಮಿಯವರ ದರ್ಶನ ಮಾಡಿಕೊಂಡು ಮತ್ತು ತದನಂತರ ಶ್ರೀ ಭೂನೀಳಾಸಮೇತ ಶ್ರೀ ವೆಂಕಟೇಶ್ವರ ಸ್ವಾಮಿಯವರು ಪದ್ಮಾವತಿ ಅಮ್ಮನವರ ದರ್ಶನ ಮಾಡಿಕೊಂಡು ಎಲ್ಲರೂ ಕೂಡ ಇವತ್ತು ಆನಂದದಿಂದ ಇಲ್ಲಿನ ಭೂವೈಕುಂಠದ ವೈಭವವನ್ನು ಕಣ್ಗಳು ತುಂಬಿಕೊಂಡು ಮೈ ಮನಸ್ಸನ್ನು ತುಂಬಿಕೊಂಡು ಆನಂದ ಹೋಗಿರುತ್ತಾರೆ. ಬಂದ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಕೂಡ ಎಲ್ಲರಿಗೂ ಕೂಡ ಇಲ್ಲಿ ಪ್ರಸಾದ ವಿನಿಯೋಗವನ್ನು ಮಾಡಿರ್ತಾರೆ. ದೇವಾಲಯದ ವ್ಯವಸ್ಥಾಪನಾ ಸಮಿತಿಯ ಎಲ್ಲ ಸದಸ್ಯರು, ಅಧ್ಯಕ್ಷರು, ಸದಸ್ಯರು ಹಾಗೂ ನಮ್ಮ ದೇವಾಲಯದ ಕಾರ್ಯನಿರ್ವಹಣಾಧಿಕಾರಿಗಳು ಕೂಡ ಎಲ್ಲರೂ ಕೂಡ ಉಪಸ್ಥಿತಿ ಇದ್ದು, ಆರಕ್ಷಕ ಸಿಬ್ಬಂದಿಯವರು ಕೂಡ ಇದ್ದು ಬಂದಂಥ ಜನಗಳ ಗುಂಪನ್ನು ನಿಭಾಯಿಸಿ ಯಾವುದೇ ಯಾರಿಗೂ ತೊಂದರೆ ಇಲ್ಲದಂತೆ ದೇವರ ದರ್ಶನ ಮಾಡಿಸಿ ಇವತ್ತು ಎಲ್ಲರೂ ಕೂಡ ದೇವರ ಸೇವೆಯಲ್ಲಿ ಪುನೀತರಾಗಿರುತ್ತಾರೆ. ಇವತ್ತಿನ ಈ ಭೂವೈಕುಂಠದ ಒಂದು ವೈಭವವನ್ನು ಇಲ್ಲಿ ನಾವು ಕಾಣಲಿಕ್ಕೆ ಕಾರಣರಾದಂಥ ಸೇವಾಕರ್ತರುಗಳು ಅನೇಕ ಜನ ಇದ್ದಾರೆ. ದೇವರುಗಳಿಗೆ ಹೂವಿನ ಅಲಂಕಾರ, ಮಂಟಪದಲ್ಲಿ ಈ ಹೂವಿನ ಅಲಂಕಾರಗಳು, ಮುಂದೆ ಬರ್ತಕ್ಕಂಥ ಸಂಕ್ರಾಂತಿ ಹಬ್ಬಕ್ಕೆ ಪೂರಕವಾಗಿ ಇಲ್ಲಿ ಕಬ್ಬಿನ ಜಲ್ಲೆಗಳನ್ನು ಜೋಡಿಸಿ ಸಂಕ್ರಾಂತಿ ಹಬ್ಬದ ಒಂದು ನೆನಪನ್ನು ಕೂಡ ಮಾಡಿಕೊಡುವಂಥ ಒಂದು ವೈಭವವನ್ನು ಮಾಡಿಕೊಟ್ಟಂಥ ಸೇವಾಕರ್ತರು ಎಲ್ಲರೂ ಕೂಡ ಅವರ ಕುಟುಂಬದವರು, ಅವರೆಲ್ಲರಿಗೂ ಕೂಡ ಸೀತಾರಾಮ ಲಕ್ಷ್ಮಣ ಸ್ವಾಮಿಯವರು ಹಾಗೂ ವೀರಾಂಜನೇಯ ಸ್ವಾಮಿಯವರು ಪರಿಪೂರ್ಣ ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ಕೊಟ್ಟು ಅವರನ್ನು ಆಶೀರ್ವದಿಸಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ದೇವರನ್ನು.
ಸ್ಮರಣೆ ಒಂದೇ ಸಾಲದೆ ಗೋವಿಂದ ಹರೇ. ಸ್ಮರಣೆ ಒಂದೇ ಸಾಲದೆ ನಾಮ ಒಂದೇ ಸಾಲದೆ, ಸ್ಮರಣೆ ಒಂದೇ ಸಾಲದೆ.
ಕೊಡ ಕೊಡ. ದೇವಸ್ಥಾನಕ್ಕೆ ಬಂದಿದ್ದೀರ, ದೇವ್ರು ನೋಡಿ. ನಿಮ್ಮ ಥರ ಇನ್ನೊಬ್ರು ನೋಡ್ಬೇಕಲ್ಲ ದೇವ್ರನ್ನ.
ನದಿ ಪತಿ ಪೂಜೆ ಕೊಡುತ್ತನಂತ ಕೊಡರಮ್ಮ ಚತುರ ಶೋಭಾನ ಪಾಡರಮ್ಮ ಕೂದುನ್ನದಿ ಪತಿ ಪೂಜೆ.
ಹುಟ್ಟುವಕ ಕಂಪು ಕಳಲಗೆ ಮರೆದ ಕೋಮಲಾಂಗಿ ಈ ಜೋಡಿ ಕುಡುಕನಾಚಾರಿ ನೋಡರಂಬ ಶಕುನಾಲ ಸೋಪಾನ ಪಾಡರಮ್ಮ ಕೂಡುನ್ನದೆ.
ಏನು ಇವತ್ತು ಮುಕ್ಕೋಟಿ ದ್ವಾದಶಿ ಪ್ರಯುಕ್ತ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ವೈಕುಂಠ ದ್ವಾರ ಬಾಗಿಲು ಓಪನ್ ಆಗಿರುತ್ತದೆ. ಬೆಳಗ್ಗೆ ನಿರಂತರವಾಗಿ 2 ಗಂಟೆಯಿಂದ, ಬೆಳಗಿನ ಜಾವ 2 ಗಂಟೆಯಿಂದ ದರ್ಶನ ಇರುತ್ತದೆ. ಆ ದರ್ಶನಕ್ಕೆ ಬಂದ ಭಕ್ತರು ಒಂದು 35ರಿಂದ 50 ಸಾವಿರ ಜನ ದರ್ಶನ ಮಾಡಿರ್ತಾರೆ. ಬೆಳಗ್ಗೆ ಪ್ರಸಾದ ಸ್ಟಾರ್ಟ್ ಆಗಿರೋದು ಈಗ ಸಂಜೆ 7:30 8 ಗಂಟೆವರೆಗೂ ನಿರಂತರವಾಗಿ ಪ್ರಸಾದ ಎಲ್ಲರೂ ಸೇರಿ ಇಲ್ಲಿ ಒದಗಿಸಿರ್ತಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಇದನ್ನು ಚೆನ್ನಾಗಿ ಮಾಡಬೇಕು ಅಂತ ನಮ್ಮ ಈಗಿನ ಏನು ಎಕ್ಸಿಕ್ಯೂಟಿವ್ ಆಫೀಸರ್ ಆದಂಥ ಸುಬ್ರಹ್ಮಣ್ಯ ಸರ್ ಅವರು ತುಂಬ ಚೆನ್ನಾಗಿ ಇದನ್ನೆಲ್ಲ ಚೆನ್ನಾಗೆಲ್ಲ ಇದು ಮಾಡಿ ಕಾರ್ಯನಿರ್ವಹಣೆ ಮಾಡಿ ಅವರು ತುಂಬ ಅಚ್ಚುಕಟ್ಟಾಗಿ ಈಗ ಈ ಪಕ್ಕದಲ್ಲೇ ಒಂದು ಗೋಶಾಲೆ ಬೇರೆ ಓಪನ್ ಆಗಿದೆ ಇವತ್ತು.
ಇವತ್ತಿನ ಅಲಂಕಾರ ಬಗ್ಗೆ ಹೇಳಿ.
ಅಲಂಕಾರ ತುಂಬ ವಿಶೇಷವಾಗಿ ದೇವಾಲಯದ ವಿದ್ಯುತ್ ಅಲಂಕಾರ ಆಗಿರ್ಬೋದು, ಮತ್ತು ಏನು ಹೂವಿನ ಅಲಂಕಾರ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಾಗಿದೆ. ಎಲ್ಲ ಏನು ಸಮೃದ್ಧಿ ಮಂಜುನಾಥ್ ಆಗಿರ್ಬೋದು, ನಮ್ಮ ಕೊತ್ತೂರು ಮಂಜುನಾಥ್ ಅವರಾಗಿರ್ಬೋದು, ಎಲ್ಲರ ಸಹಕಾರದಿಂದ, ಭಕ್ತರ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಸುಮಾರು ಲಕ್ಷಾಂತರ ಭಕ್ತರು ಇವತ್ತು ದರ್ಶನ ಮಾಡಿ ಪ್ರಸಾದ ಏನು ಇಲ್ಲಿ ಉಣಬಡಿಸಿರ್ತಾರೆ. ಮತ್ತು ಹಾಗೆ 12,000 ತಟ್ಟೆ ಇಡ್ಲಿ ಕೂಡ ಇಲ್ಲಿ ಇವತ್ತು ಎಲ್ಲರಿಗೂ ವಿನಿಯೋಗ ಮಾಡಿದ್ದಾರೆ. ಹಾಗೂ ಇನ್ನೂ ಮುಖ್ಯವಾದವರೆಲ್ಲ ಬಂದು ಇಲ್ಲಿ ಪ್ರಸಾದ ವಿನಿಯೋಗ ಮಾಡಿದ್ದಾರೆ. ಇದಕ್ಕೆಲ್ಲ ಕಾರಣ ನಮ್ಮ ದೇವಸ್ಥಾನದ ನಿರ್ವಹಣಾಧಿಕಾರಿ ಎಕ್ಸಿಕ್ಯೂಟಿವ್ ಆಫೀಸರ್ ಸುಬ್ರಹ್ಮಣ್ಯ ಸರ್ ಅವರು. ತುಂಬ ಸೇವಾಕರ್ತರು ತುಂಬ ಜನ ಇದ್ದಾರೆ.
ಅಧ್ಯಕ್ಷರು ಸುಭಾಷ್ ಶೆಟ್ಟಿ ಅವರು ಎಲ್ಲರೂ ಬಂದು ಇಲ್ಲಿ ನಿರಂತರವಾಗಿ ಸದಸ್ಯರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಭಕ್ತಾದಿಗಳು ಮತ್ತು ಇಲ್ಲಿನ ಪಕ್ಕದಲ್ಲಿರ್ತಕ್ಕಂಥ ಕೌನ್ಸಿಲರ್ಗಳು ಎಲ್ಲರೂ ಸೇರಿ ಇಲ್ಲಿ ತುಂಬ ಚೆನ್ನಾಗಿ ಈ ಕಾರ್ಯಕ್ರಮ ನೆರವೇರಿರುತ್ತೆ. ಭಕ್ತರು ತುಂಬ ಆನಂದದಿಂದ ಪ್ರಸಾದ ಸ್ವೀಕರಿಸುತ್ತಾ ಯಾವುದೇ ತೊಂದರೆ ಆಗದಂತೆ ಪ್ರಸಾದ ನೀಡಲಾಗಿದೆ. ಎಲ್ಲರೂ ಮತ್ತೆ ನಮಗೆ ತುಂಬ ಸಹಕಾರ ಈ ಸಲ ಏನು ಅಂದರೆ ವಿಶೇಷವಾಗಿ ಪೊಲೀಸ್ ಇಲಾಖೆ ಏನು ನಮ್ಮ ಪಾರ್ಕಿಂಗ್ ವ್ಯವಸ್ಥೆ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ದೇವಸ್ಥಾನ ಸುತ್ತಮುತ್ತಲು ತುಂಬ ಏನು ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ತುಂಬ ಮಾಡಿದ್ದಾರೆ. ಮತ್ತೆ ಏನು ಈ ಒಂದು ಇಲ್ಲಿನ ಒಂದು ವ್ಯವಸ್ಥೆಗೆ ಮುಖ್ಯವಾಗಿ ಇರ್ತಕ್ಕಂಥವ್ರು ಯಾರೆಂದರೆ ನಮ್ಮ ನಗರ ಸಭೆಯ ಏನು ಇವರು ಏನು ನಗರಸಭೆಯ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿರ್ತಾರೆ. ಅದರ ಜವಾಬ್ದಾರಿ ಎಲ್ಲ ಭೋಗಪ್ಪಣ್ಣ ಅವರು ವಹಿಸಿರ್ತಾರೆ. ಅವರು ತುಂಬ ಭಾಳ ಮುಖ್ಯ, ಇಂಪಾರ್ಟೆಂಟು. ಯಾಕಂದರೆ ನಾವು ಏನೇ ಮಾಡಿದ್ರು ಸ್ವಚ್ಛತೆ ಇರಬೇಕು. ಆ ಸ್ವಚ್ಛತೆಯನ್ನು ಕಾಪಾಡುವವರೇ ನಮ್ಮ ನಗರ ಸಭೆಯ ಪೌರ ಕಾರ್ಮಿಕರು. ಅವರಿಗೆ ನಮ್ಮ ಎಲ್ಲರ ಭಕ್ತಾದಿಗಳ ವತಿಯಿಂದ ತುಂಬ ಧನ್ಯವಾದಗಳನ್ನ ನಾವು ಅವ್ರಿಗೆ ಅರ್ಪಿಸಬೇಕು. ಅದರಿಂದ ತುಂಬ ಅಚ್ಚುಕಟ್ಟಾಗಿ ಇವಾಗ ಇಲ್ಲಿ ನೆರವೇರಿದೆ ನೋಡಿ. ಒಂದು ಪ್ರಸಾದ ಆದಮೇಲೆ ಇನ್ನೊಂದು ಪ್ರಸಾದ ಬರ್ತಾ ಇದೆ. ಕಡಲೆಕಾಳು, ಕಡಲೆ ಬೀಜ ಉಸ್ಲಿ ಆಗಿರ್ಬೋದು, ನಿರಂತರವಾಗಿ ತುಂಬ ಒಂದು 13-14 ಗಂಟೆ ಸತತವಾಗಿ ಪ್ರಸಾದ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಮತ್ತೆ ಏನು ಪ್ರತಿ ಶನಿವಾರ ಈಗ ಅನ್ನದಾನ ವ್ಯವಸ್ಥೆ ಆಗಿದೆ. ಪ್ರತಿ ಶನಿವಾರ ಬಂದು ಈಗ 500ರಿಂದ 1000 ಜನದವರೆಗೂ ಮಧ್ಯಾಹ್ನ 12ರಿಂದ 2:30ವರೆಗೂ ಅನ್ನದಾನ ಸೇವೆ ಆಗ್ತಾ ಇದೆ. ಏನು ಎಲ್ಲರೂ ಅಷ್ಟೇ ಶನಿವಾರದೊತ್ತು ಅನ್ನದಾನ ಸೇವೆ ಇರುತ್ತದೆ. ಬಂದು ಅನ್ನದಾನ ಸ್ವೀಕಾರ ಮಾಡಿ ದೇವರ ದರ್ಶನ ಪಡೀಬೋದು.
ಈ ಸಲ ಮುಕ್ಕೋಟಿ ಏಕಾದಶಿ ಮತ್ತು ಇವತ್ತು ಶನಿವಾರ 11ನೇ ತಾರೀಕು ದ್ವಾದಶಿ ಬಂದಿರುತ್ತೆ. ಮುಳಬಾಗಿಲು ತಾಲೂಕಿನ ಶ್ರೀ ಅರ್ಜುನ ಪ್ರತಿಷ್ಠಾ ಆಂಜನೇಯ ಸ್ವಾಮಿ ದೇವಾಲಯದಲ್ಲೂ ಪ್ರತಿ ವರ್ಷ ದ್ವಾದಶಿ ದಿವಸ ವೈಕುಂಠ ದ್ವಾರವನ್ನು ಓಪನ್ ಮಾಡ್ತೀವಿ. ಭಕ್ತಾದಿಗಳಿಗೆ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸೇವಾಕರ್ತರಾದಂಥ ನಮ್ಮ ಮುಳಬಾಗಿಲು ತಾಲೂಕಿನ ಮಾನ್ಯ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ಹಾಗೂ KOLAR ಶಾಸಕರಾದಂಥ ಕೊತ್ತೂರು ಮಂಜಣ್ಣ ಅವರು ಏನು ಇಲ್ಲಿ ದೇವಾಲಯದ ಅಲಂಕಾರ, ಪೆಂಡಾಲ್ ವ್ಯವಸ್ಥೆ, ವಿದ್ಯುತ್ ದೀಪಾಲಂಕಾರ, ಈ ಒಂದು ಏನು ಖರ್ಚಾಗುತ್ತೆ ಇದಕ್ಕೆ ಇಬ್ಬರು ತಲಾ ಅರ್ಧ ಖರ್ಚು ಮಾಡಿ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿರ್ತಾರೆ. ಮತ್ತು ವಿಶೇಷವಾಗಿ ನಮ್ಮ ಮುಳಬಾಗಿಲು ತಾಲೂಕಿನ ಶಾಸಕರಾದಂಥ ಮಂಜಣ್ಣನವರು ಇವತ್ತಿನ ಅನ್ನದಾನ ಏನಿದೆ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಏನು ಅನ್ನದಾನ ಭಕ್ತಾದಿಗಳ ಪ್ರಸಾದ ವಿನಿಯೋಗಕ್ಕೆ ಅವರು ಅವರೊಬ್ಬರೇ ಈ ಅನುದಾನವನ್ನು ನೀಡಿರುತ್ತಾರೆ. ಹಾಗೂ ಮುಂದಿನ ದಿನಗಳಲ್ಲಿ ಈ ವಿಶೇಷ ಸಂದರ್ಶನಕ್ಕಾಗಿ ನಾವು ವ್ಯವಸ್ಥೆ ಮಾಡಲು ಯೋಚನೆ ಮಾಡಿದ್ದೀವಿ. ಮತ್ತು ದಿನೇ ದಿನೇ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಅಭಿವೃದ್ಧಿ ಕಾಮಗಾರಿಗಳು, ಭಕ್ತಾದಿಗಳ ಸಂಖ್ಯೆ ಮತ್ತು ಸಂದರ್ಶನಕಾರರು ರಾಜ್ಯ ಹೊರರಾಜ್ಯಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹುಂಡಿ ಹಣವೂ ಸಹ ದ್ವಿಗುಣವಾಗ್ತಾ ಇದೆ. ಮುಂದಿನ ಹಂತದಲ್ಲಿ ಇನ್ನೂ ಸಲ ನಾವು ಅಭಿವೃದ್ಧಿ ಕಾಮಗಾರಿಗಳನ್ನು ಇದರಿಂದ ನಮ್ಮ ದೇವಸ್ಥಾನ ವತಿ ಆಡಳಿತ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಈ ಸರ್ಕಾರ ಆದೇಶದಂತೆ ಏನು ಇಲ್ಲಿ ಆದಾಯ ಬರುತ್ತೆ, ಈ ಆದಾಯವನ್ನು ಇದೇ ದೇವಾಲಯಕ್ಕೆ ಅಭಿವೃದ್ಧಿ ಕಾಮಗಾರಿಗಳನ್ನ ಉಪಯೋಗಿಸ್ತೀವಿ. ಬೇರೆ ಯಾವುದೇ ಒಂದು ದೇವಾಲಯಕ್ಕೆ ಈ ಹಣವನ್ನು ನಾವು ಉಪಯೋಗಿಸೋದಿಲ್ಲ. ಮತ್ತು ಇವತ್ತು ಶ್ರಮಿಸಿದಂಥ ಎಲ್ಲ ಪೊಲೀಸ್ ಸಿಬ್ಬಂದಿ, ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸ್ ಬಂದೋಬಸ್ತ್ ಆಗಿರುತ್ತೆ, ಪಾರ್ಕಿಂಗ್ ವ್ಯವಸ್ಥೆ ಮಾಡಿರ್ತಾರೆ, ಭಕ್ತಾದಿಗಳನ್ನು ಸರತಿ ಸಾಲಲ್ಲಿ ನಿಲ್ಲಿಸಿ ಪೊಲೀಸ್ ಸಿಬ್ಬಂದಿ ಸಹಕಾರ ಕೊಟ್ಟಿದ್ದಾರೆ. ಮತ್ತು ದೇವಾಲಯದ ನೌಕರರು, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದಂಥ ಸುಭಾಷ್ ಶೆಟ್ಟಿ, ನಮ್ಮ ಸಮಿತಿ ಸದಸ್ಯರಾದಂಥ ಸುಬ್ರಹ್ಮಣಿ, ಶ್ರೀನಿವಾಸ್, ಮುನಿರಾಜು, ಅಮರ್ನಾಥ್ ಎಲ್ಲರೂ ಸಹ ಸಹಕಾರ ಕೊಟ್ಟು ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ಸಹ ದೇವಾಲಯದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಅರ್ಜುನನ ಪ್ರತಿಷ್ಠಾಪನೆ ಮಾಡಿರೋದು.
ಅಲಂಕಾರ ಬಗ್ಗೆ ಹೇಳಿ, ಇವತ್ತಿನ ಅಲಂಕಾರ ಅದೆಲ್ಲ
ಇವತ್ತು ಏಕಾದಶಿ ಆದ ಮೇಲೆ ದ್ವಾದಶಿ ದಿನ ಈ ಮುಳಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ವಿಜೃಂಭಣೆಯಿಂದ ಇವತ್ತು ಹೂವಿನ ಅಲಂಕಾರ, ದೇವರ ಅಲಂಕಾರ ಎಲ್ಲ ಕೂಡ ವಿಜೃಂಭಣೆಯಿಂದ ಮಾಡಿ ಈ ದ್ವಾದಶಿ ದಿನವನ್ನು ಜನರು ಆಕರ್ಷಕವಾಗಿ ನೋಡ್ತಕ್ಕಂಥ ವ್ಯವಸ್ಥೆ ಮಾಡಿರ್ತಕ್ಕಂಥ ಆಡಳಿತ ಮಂಡಳಿಗೂ ಕೂಡ ನಾವು ಈ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ರಚಬಂಡಳ್ಳಿ ಶ್ರೀರಾಮ್ ಅಂತ.
ಓಕೆ.
ನಮ್ಮ ಮುಳಬಾಗಿಲು ತಾಲೂಕಿನ ಪ್ರಸಿದ್ಧ ನಮ್ಮ ಅರ್ಜುನ ಪ್ರತಿಷ್ಠಾಪನಾ ಮಾಡಿದಂತಹ ಆಂಜನೇಯ ಸ್ವಾಮಿ ಇವತ್ತು ಏನು ವೈಕುಂಠ ಏಕಾದಶಿ ಇದೆ ಅಂತಂದರೆ, ನನಗಿವತ್ತು 62 ವರ್ಷ ವಯಸ್ಸು. ಸುಮಾರು 62 ವರ್ಷದಿಂದ ಅಂದರೆ ನಾನು 40 ವರ್ಷದಿಂದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬರ್ತಾಯಿದ್ದೆ. ಈ ವರ್ಷ ದ್ವಾದಶಿ ಇವತ್ತು ಈ ವರ್ಷ ನನಗೆ ಬಹಳ ಸಂತೋಷ ಆಗ್ತಾಯಿದೆ. ಏನು ಇವತ್ತು ಸಂತೋಷ ಅಂತಂದರೆ ಅಲಂಕಾರ, ಜನ, ಆಮೇಲೆ ಊಟದ ವ್ಯವಸ್ಥೆ, ಆಮೇಲೆ ಏನು ಇವತ್ತು ಕಾರ್ಯಕಾರಿ ಮಂಡಳಿ ನಮ್ಮ ಸುಹಾಸ್ ಅವರು ಏನು ಚೇರ್ಮನ್ ಆಗಿದ್ದಾರೆ, ಅವರು ಈ ಕಾರ್ಯಕಾರಿ ಮಂಡಳಿಯ ಚೇರ್ಮನ್ ಆಗಿದ್ದಾರೆ. ಮತ್ತು ಸದಸ್ಯರು ಕಾರ್ಯಕಾರಿ ಮಂಡಳಿ ಎಲ್ಲ ಸೇರಿ ಇವತ್ತು ಮತ್ತು ನಮ್ಮ KOLAR ತಾಲೂಕಿನ ನಮ್ಮ ಕೊತ್ತೂರು ಮಂಜುನಾಥ್ ಅವರ ಸಹಾಯದೊಂದಿಗೆ ಮತ್ತು ಹಾಲಿ ಶಾಸಕರ ನೇತೃತ್ವದಲ್ಲಿ ಸಹ ಅವರು ಈ ತಾಲೂಕಿನ ಶಾಸಕರಾಗಿರ್ತಾರೆ. ಅವರು ಸಹ ನಮ್ಮ ಕೊತ್ತೂರು ಮಂಜುನಾಥರ ಸಹಾಯದೊಂದಿಗೆ ಇವತ್ತು ಇಷ್ಟೊಂದು ವಿಜೃಂಭಣೆಯಿಂದ ನಡೀತಾ ಇದೆ ಅಂತಂದರೆ ನಮಗೆ ಬಹಳ ಸಂತೋಷ ಆಗ್ತದೆ. ಅದರಿಂದ ಈ ಒಂದು ಇದಕ್ಕೆ ನಮ್ಮ ಏನು ಇವತ್ತು ಈ ಕಮಿಟಿ ನಮ್ಮ ಕಾರ್ಯಕಾರಿ ಮಂಡಳಿ ಏನು ಹೊಸದಾಗಿ ನೇಮಕ ಆಗಿರ್ತಕ್ಕಂಥ ಸುಹಾಸ್ ಅವರು ಬಹಳ ಸುಮಾರು 3-4 ದಿವಸದಿಂದಲೇ ನನಗೆ ಮೊದಲೇ ಫೋನ್ ಮಾಡಿ ಹೇಳಿದರು, ಏನಪ್ಪ ಇಂಥ ದಿವಸ ಬರಬೇಕಪ್ಪ, ಬಹಳ ಚೆನ್ನಾಗಿರ್ತದೆ, ಕೊತ್ತೂರು ಮಂಜುನಾಥ್ ಎಲ್ಲ ಬರ್ತಾರೆ ಅಂತ. ಆದರೆ ನನಗೆ ಸ್ವಲ್ಪ ಲೇಟ್ ಆಯಿತು. ಸಂಜೆ ಈಗ ಬಂದಿದ್ದೀರಿ, ಈಗ ಸಹ ನೋಡ್ತಾ ಇದ್ದರೆ ಬಹಳ ಸಂತೋಷ ಆಗ್ತದೆ. ನಿಜವಾಗ್ಲೂ ಇವತ್ತು ನನಗೆ 50 ವರ್ಷದಲ್ಲಿ ಯಾವತ್ತೂ ನಾನು ಇಷ್ಟೊಂದು ವಿಜೃಂಭಣೆಯಿಂದ ನಾನು ನೋಡಲಿಲ್ಲ. ಆ ಕಡೆ ಒಂದು ಕಡೆ ಊಟದ ವ್ಯವಸ್ಥೆ, ಈ ಕಡೆ ಒಂದು ಜನಸ್ತೋಮ, ಆಮೇಲೆ ಒಳಗಡೆ ಹೋದರೆ ವೈಕುಂಠನೇ ಇದೆ, ದೀಪದ ಬೆಳಕುಗಳು ಎಲ್ಲ ಯಾವುದೊಂದು ನೋಡಿದ್ರೆ ಬಹಳ ಸಂತೋಷ ಆಗ್ತದೆ. ಇದಕ್ಕೆ ನಮ್ಮ ಮುಖಂಡರುಗಳು ಎಲ್ಲರೂ ಸಹಕಾರ, ನಮ್ಮ ತಾಲೂಕಿನಾದ್ಯಂತ ಶಾಸಕರು ಮತ್ತು KOLAR ಶಾಸಕರು, ನಮ್ಮ ಮುಖಂಡರುಗಳಾದಂಥ ನಮ್ಮ ಆದಿನಾರಾಯಣವರು, ಸುಹಾಸ್ ಅವರು, ನಮ್ಮ ಕಾರ್ಯಕಾರಿ ಮಂಡಳಿ ಯಾರ್ಯಾರಿದ್ದಾರಪ್ಪ ಅವರೆಲ್ಲರೂ ಸಹ, ನನಗೆ ಕಾರ್ಯಕಾರಿ ಮಂಡಳಿ ಹೆಸರು ಗೊತ್ತಿಲ್ಲ, ಆ ಕಾರ್ಯಕಾರಿ ಮಂಡಳಿ ಎಲ್ರಿಗೂ ಮತ್ತು ಏನು ಇಲ್ಲಿ ನಮ್ಮ ತಾಲೂಕು ಆಫೀಸಲ್ಲಿ ನಮ್ಮ ಒಂದು ದೇವಸ್ಥಾನಕ್ಕೆ ಒಬ್ಬ ಇವರಿರ್ತಾರೆ, ಕನ್ವೀನ ಮುಜರಾಯಿ ಕಾರ್ಯನಿರ್ವಹಣಾಧಿಕಾರಿಗಳು, ಅವ್ರಿಗೂ ಸಹ ಮತ್ತು ನಮ್ಮ ಕನ್ವೀನರ್ಗೆ ವಿಶೇಷವಾಗಿ ನಮ್ಮ ಸುಹಾಸ್ ಕನ್ವೀನರ್ಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಯಾಕೆಂತಂದರೆ ಇಷ್ಟೊಂದು ವಿಜೃಂಭಣೆಗೆ ನೀನು ಮಾಡ್ಕೊಂಬಂದಿದೀಯಾ, ಇನ್ನು ಮುಂದೆ ನೀನು ಇಷ್ಟು ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡ್ಕೊಂಡು ಹೋದರೆ ನಿಂಗೆ ಆ ದೇವರು ಆರ್ಯ ಆರೋಗ್ಯ ಭಾಗ್ಯ ಕೊಟ್ಟು ನಿಮಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ನಿಮ್ಮ ಕುಟುಂಬಕ್ಕೂ ಮತ್ತು ನಿಮ್ಮ ಬಂಧು ಬಳಗಗಳಿಗೆಲ್ಲರಿಗೂ ಅಂತ ಹೇಳ್ತಾ, ಈ ಆಂಜನೇಯ ಸ್ವಾಮಿ ಈ ಮುಳಬಾಗಿಲು ತಾಲೂಕಿನ ಎಲ್ಲ ಜನರಿಗೂ ಸಹ ಸಂಕಷ್ಟಗಳಿಂದ ದೂರ ಮಾಡಿ ನಮ್ಮ ಎಲ್ಲ ಜನಸ್ತೋಮಕ್ಕೂ ಜಾತ್ಯತೀತವಾಗಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ನಮಸ್ಕರಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.
ನಮ್ಮ ಹೆಸರು ಸುಬ್ರಹ್ಮಣ್ಯ. ಅಲಂಕಾರ ಅಂತೂ ಸೂಪರ್ ಆಗಿದೆ. ನಮ್ಮ ವೈಕುಂಠ ಏಕಾದಶಿ ವೆಂಕಟರಮಣ ಸ್ವಾಮಿ ಹೆಂಗಿದ್ದಾರೋ ಆಂಜನೇಯ ಸ್ವಾಮಿ ದೇವಸ್ಥಾನ ಹಂಗಿದೆ, ಸೂಪರ್ ಆಗಿದೆ ಸರ್.
ನಾವು ಮುಳಬಾಗಿಲಿನವ್ರೆ, ನಮ್ಮ ಹೆಸರು ವೆಂಕಟರಮಣಪ್ಪ.
ನಿಮ್ಮ ಹೆಸರು ಹೇಳಿ.
ಇಲ್ಲಿ ಮುಳಬಾಗಿಲು ಮುತ್ಯಾಲಪೇಟೆಯಲ್ಲಿ ಇರ್ತೀವಿ. ಬಟ್ ನಾವು ಇಷ್ಟು ವರ್ಷ ಆಚೆ ಇರ್ತಾಯಿದ್ವು, ಇವಾಗ ಮುಳಬಾಗಿಲಲ್ಲೇ ಸೆಟ್ಲ್ ಆಗಿದ್ದೀವಿ. ಬಟ್ ತುಂಬ ತುಂಬ ಸುಂದರವಾಗಿ ಡೆಕೋರೇಷನ್ ಮಾಡಿದ್ದಾರೆ. ಇದು ಫಸ್ಟ್ ಟೈಮ್ ಈ ಡೆಕೋರೇಷನ್ ನಾವಿಲ್ಲಿ ನೋಡ್ತಾ ಇರೋದು.
ಹೇಗಿದೆ ಅಲಂಕಾರ? ಹೇಗಿದೆ ಅಲಂಕಾರ? ಹೇಗಿದೆ ಸರ್?
ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳಗಡೆ ದೇವಸ್ಥಾನ ಈ ವೆಂಕಟರಮಣ ಸ್ವಾಮಿ ಎಲ್ಲ ದೇವರದನ್ನು ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಏನ್ ಹೇಳ್ತೀರಾ ಇಲ್ಲಿನ ಸೇವಾಕರ್ತರಿಗೆ? ಇಲ್ಲಿನ ಸೇವಾಕರ್ತರಿಗೆ ಮಾಡಿರೋಂಥವ್ರಿಗೆ ಏನ್ ಹೇಳ್ತೀರಾ?
ತುಂಬ ಧನ್ಯವಾದಗಳು ಹೇಳ್ಬೇಕು ಅವ್ರಿಗೆಲ್ಲ. ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾರಂದ್ರೆ ಆ ಕಬ್ಬಿನ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಒಳಗೆ.
ನಾವು ಬೆಂಗಳೂರಿಂದ ಬಂದಿದ್ದು ಆಂಜನೇಯ ದೇವಸ್ಥಾನ ನೋಡಬೇಕಂತ, ಬಟ್ ಇವತ್ತೇ ನೋಡಿದ್ದು ಇಷ್ಟು ಅಲಂಕಾರ ಮಾಡಿದ್ದು. ಆಮೇಲೆ ಫುಲ್ ಅಲಂಕಾರ ಚೆನ್ನಾಗಿದೆ. ಬೆಳಗ್ಗೆ ಮತ್ತೆ ಬೆಳಗ್ಗೆನೂ ಬಂದಿದೆ, ಇವಾಗೂ ಮತ್ತೆ ಬಂದೆ ನೋಡೋಕ್ಕೆ, ಚೆನ್ನಾಗಿದೆ.
ಹೇಗಿದೆ ನೋಡಿ, ಏನ್ ಅನ್ಸುತ್ತೆ?
ನೋಡಿ ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ಅಲಂಕಾರ ತುಂಬ ಗ್ರ್ಯಾಂಡಾಗಿ ಮಾಡಿರೋದು ನೋಡಿರೋದು. ಆಮೇಲೆ ತುಂಬ ಚೆನ್ನಾಗಿದೆ, ಕಣ್ಣು ತುಂಬ ತುಂಬ ಥರ ಇದೆ.
ನಮಸ್ಕಾರ. ನಮ್ಮ ಮುಳಬಾಗಿಲು ತಾಲೂಕಿನ ಜನಗೆಲ್ಲ ನಮಸ್ಕಾರ. ಏನು ಇವತ್ತು ನಮ್ಮ ಮುಳಬಾಗಿಲಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಎರಡು ಕಣ್ಣು ಸಾಲದು, ಅಷ್ಟೊಂದು ಚೆನ್ನಾಗಿ ಅಲಂಕಾರ ಇದೆ, ಅಷ್ಟೊಂದು ಅಭಿವೃದ್ಧಿ ಇದೆ. ಭಕ್ತಾದಿಗಳು ತುಂಬ ಭಕ್ತಾದಿಗಳೆಲ್ಲ ಬಂದು ದರ್ಶನ ಮಾಡಿಕೊಂಡು ಪ್ರಸಾದಗಳನ್ನು ತಗೊಂಡು ತುಂಬ ಸಂತೋಷವಾಗಿ ಹೋದರು. ಏನಿದ್ರೇನು ನಮ್ಮ ಮುಳಬಾಗಿಲಲ್ಲೇ ಹುಟ್ಟಬೇಕು ಅನಿಸುತ್ತೆ. ಆ ಸ್ವಾಮಿ ನೋಡ್ತಾ ಇದ್ದರೆ ಅಷ್ಟೊಂದು ಸಂತೋಷ ಆಗುತ್ತೆ.
ಹುಟ್ಟು ಉಚಿತ ಸಾವು ಖಚಿತ ಅಂದಂಗೆ ನಮ್ಮ ಮುಳಬಾಗಿಲು ಪುಣ್ಯಕ್ಷೇತ್ರದಲ್ಲಿ ಹುಟ್ಟ ಮೇಲೆ ಈ ಆಂಜನೇಯ ಸ್ವಾಮಿ ದೇವಸ್ಥಾನ ದರ್ಶನನೇ ಮಾಡಬೇಕು. ಆಂಜನೇಯ ಸ್ವಾಮಿನ ನೋಡಿ ತುಂಬ ಸಂತೋಷ ಆಗುತ್ತೆ. ಪ್ರತಿಯೊಬ್ಬರು ಬಂದು ಇವತ್ತು ನಾಳೆನೂ ಇರುತ್ತೆ, ದರ್ಶನ ಮಾಡ್ಕೊಂಡು ಹೋಗಿ.
ನಮಸ್ಕಾರ. ಮುಳಬಾಗಿಲಿನ ಪುರಾಣ ಪ್ರಸಿದ್ಧ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯ ಪ್ರಯುಕ್ತ ಈ ದಿನ ಈ ಹೂವಿನ ಅಲಂಕಾರ ಆಗಿರ್ಬೋದು, ಈ ವ್ಯವಸ್ಥೆ ಇರ್ಬೋದು, ಪ್ರಸಾದದ ವ್ಯವಸ್ಥೆ ಇರ್ಬೋದು ಮಾಡಿರುವ ಎಲ್ಲ ಪೊಲೀಸ್ ಇಲಾಖೆಗೂ ಮತ್ತು ಆಂಜನೇಯ ದೇವಸ್ಥಾನದ ಸಮಿತಿಗೂ ಮತ್ತು ಇಲ್ಲಿರುವ ಎಲ್ಲ ಕೆಲಸಗಾರರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಈ ಥರ ಮೊದಲನೇ ಸಾರಿ ತುಂಬ ಚೆನ್ನಾಗಿ ತುಂಬ ಅಚ್ಚುಕಟ್ಟಾಗಿ ಮಾಡಿರ್ತಾರೆ ಎಲ್ಲ ವ್ಯವಸ್ಥೆಯನ್ನು. ಅದಕ್ಕೂ ನಮ್ಮ ಮುಳಬಾಗಿಲಿನ ಜನತೆಯ ಪರವಾಗಿ ಎಲ್ರಿಗೂ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ.